ಸುಮಲತಾ ಅಂಬರೀಶ್ ಮಂಡ್ಯ ಲೋಕಸಭಾ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಮುಂದಾಗಿದ್ದು ಬಿಜೆಪಿ ಟಿಕೆಟ್ ಪಡೆಯುವಲ್ಲಿ ವಿಫಲರಾಗಿದ್ದಾರೆ. ಇದರ ಮಧ್ಯೆ ಮೈತ್ರಿ ಅಭ್ಯರ್ಥಿ ಜೆಡಿಎಸ್ಗೆ ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ಬಿಜೆಪಿಗೆ ಬಿಟ್ಟುಕೊಟ್ಟಿದೆ. ಇದರ ಮಧ್ಯೆ ನಮಗೆ ಒಂದೊಂದು ವೋಟ್ ಕೂಡ ತುಂಬಾ ಅಮೂಲ್ಯವಾಗಿದ್ದು ಸುಮಲತಾ ಅಂಬರೀಶ್ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲ ಕೊಟ್ಟರೆ ನಾವು ಸ್ವಾಗತಿಸುತ್ತೇವೆ ಎಂದು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದ್ದಾರೆ.
ಬೆಂಬಲ ಕೊಡ್ತೀವಿ ಅಂದ್ರೆ ಬೇಡ ಅನ್ನಕ್ಕಾಗುತ್ತಾ?
ಅಂದ್ರೆ ಸುಮಲತಾ ಅವರು ಸರ್,
ಸುಮಲತಾ ಬೆಂಬಲ ಕೊಡ್ತೀನಿ ಅಂದ್ರೆ ಬೇಡ ಅನ್ನಕ್ಕಾಗತ್ತಾ ಗುರು? ಒಂದು ಓಟ್ ಒಬ್ರು ಹಾಕ್ತೀನಿ ಅಂದ್ರೆ ಸ್ವಾಗತ ಬಾಪ ದಮ್ಮೆ ಹಾಕು ಅಂತ ಹೇಳ್ತೀವಿ. ಅಂದ್ರೆ ಒಬ್ಬ ಇಂಡಿಪೆಂಡೆಂಟ್ 5 ವರ್ಷ ಲೋಕಸಭಾ ಸದಸ್ಯ ಕೆಲಸ ಮಾಡಿರ್ತಕ್ಕಂಥವ್ರು ಅಂಬರೀಷ್ ಶ್ರೀಮತಿಯವರು ನಾವು ಬೆಂಬಲ ಕೊಡ್ತೀವಿ ಅಂದ್ರೆ welcome ಮಾಡ್ತೀವಿ, ತಪ್ಪೇನಿದೆ? ಆ ಥರ ಏನಿಲ್ಲ. ಎಲ್ಲ ಯಾರು ನೋಡಿ, ಚುನಾವಣೆ ನಾವು ಕಣಕ್ಕಿಳಿದಾಗ ಯಾರನ್ನು ಒಬ್ಬ ಮತದಾರನು ಲಘುವಾಗಿ ಮಾತಾಡೋಕ್ಕಾಗಲ್ಲ.
ಅಂದ್ರೆ
ಯಾರು ಬೇಕಾದ್ರೂ ನಮಗೆ ಸಹಕಾರ ಕೊಡ್ತೀವಿ ಅಂದ್ರೆ ಸಂತೋಷ.
ನಿಮ್ಮದೇ ಶಾಸಕರೊಬ್ರು ಸುಮಲತಾ ಅವರು ಸಂಪರ್ಕ ಮಾಡಿದ್ದಾರೆ ಫೋನ್ ದೂರವಾಣಿ ಮೂಲಕ, ಅಂತಂದ್ರೆ ಖರ್ಚು ವೆಚ್ಚವೆಲ್ಲವನ್ನು ಕೂಡ ನಾವು ನೋಡ್ಕೊಳ್ತೇವೆ, ನೀವು ಸ್ವತಂತ್ರವಾಗಿ ನಿಂತ್ಕೊಳ್ಳಿ ಅಂತ ಒಂದು ಮಾತು ಸರ್.
ನನಗೆ ಗೊತ್ತಿದ್ದಂಗೆ ನಮ್ಮ ಶಾಸಕರು ಯಾರು ಆ ಥರದ ಮಾತಾಡಿಲ್ಲ, ನನ್ನ ಗಮನಕ್ಕೆ ಬರ್ದಲೇ ಮಾತಾಡಿರಲ್ಲ ಅಂತ ಅನ್ಕೋತೀನಿ. ಅದ್ರ ಮೇಲೆ ಮಾತಾಡಿದ್ರೆ ಗೊತ್ತಿಲ್ಲ.